ಕಲಬುರಗಿ ನಗರದ ವಿಶ್ವವಿದ್ಯಾಲಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಪ್ರಕರಣ. ಸುಲಿಗೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿತರನ್ನ ಬಂಧಿಸಲಾಗಿದ್ದು, ಬಂಧಿತರಿಂದ 5 ಮನೆಗಳ್ಳತನ ಹಾಗೂ 1 ಸುಲಿಗೆ ಪ್ರಕರಣ ಸೇರಿದಂತೆ 61 ಗ್ರಾಂ ಬಂಗಾರದ ಆಭರಣ ಹಾಗೂ 680 ಗ್ರಾಂ ಬೆಳ್ಳಿಯ ಆಭರಣಗಳು ಸೇರಿದಂತೆ ಒಟ್ಟು 7,62,400 ರೂಪಾಯಿ ಮೌಲ್ಯದ ಸ್ವತ್ತನ್ನ ಜಪ್ತಿ ಮಾಡಿಕೊಳ್ಳಲಾಗಿದೆ. ಕಲಬುರಗಿ ನಗರ ಪೊಲೀಸ್ ಕಮಿಷನರ್ SD Sharanappa ತಿಳಿಸಿದ್ದಾರೆ. Bureau report Mallikarjun, Prajapower TV, Kalaburagi.
ಮೊದಲನೇ ಆರೋಪಿ
ಮೊದಲನೇ ಆರೋಪಿ ಹೋಗಿದೆ, ಎರಡು
ಏನು
ಯಾರು ಹೋಗಿದ್ರು?
ಏನ್ ತರಲಿಕ್ಕೆ?
ಈ ಹೆಣ್ಮಗಳನ್ನ ನಿಂದ್ರಿಸಿ ಆರೇ ಬೇಕಾಗಿ.
ಎರಡನೇ ಆರೋಪಿ.
ಎರಡನೇ ಆರೋಪಿ.
ಆ ಚೈನ್ ಕಿತ್ಕೊಂಡಿದ್ದು ಕಲ್ಲಪ್ಪ.
ಸರ್, ಅದು ಇನ್ಸಿಡೆಂಟ್ ಆಗ್ತಾ ಹೋದ್ರೆ ಹಲ್ಲೆನೂ ಆಗಿರ್ತೈತಿ ಅನ್ನೋದು ಹೋಗಿತ್ತು. ಅಲ್ಲಿ ಹೊಡೆದ್ಬಿಟ್ಟು ಏನಾದ್ರು.
ಹೆದರ್ಸಿದ್ದಾನೆ.
ಜೊತೆ ಮತ್ತೆ ಯಾರು ಭಾಗವಹಿಸಿದ್ರು? ಶಂಕೆ ಇದೆ, ಮತ್ತೆ ಯಾರು ಇವ್ರ ಜೊತೆ ಯಾರು ಭಾಗಿಯಾಗಿದ್ರು?
ಹೆಂಗೆ? ಈಗ ಸದ್ಯ ಇರೋರಿಬ್ರು ಆ ಆಟೋದಲ್ಲಿ ಸಂಚಾರ ಮಾಡಿರುವಂತ ಅವರಿಬ್ಬರೇ ಇದ್ದಾರೆ. ಮತ್ತು ಅಲ್ಲಿ ಏನು ವಾಜಪೇಯಿ ಬಡಾವಣೆಯಲ್ಲಿ ಇಳಿದು ಒಂದು ಮನೆ ಕಡೆ ಹೋಗೋ ರೀತಿ ಏಕಾಂಗಿ ಒಂದು ಏರಿಯಾಗೆ ಹೋಗೋದ್ರ ಬಗ್ಗೆನೂ CCTV ಇದೆ.
ಸರ್, MP ನಗರದ ಮೂರು ಜನ ನಾಪತ್ತೆ ಬಾಲಕರು
ಪತ್ತೆ ಆಗಿದ್ದಾರೆ. ಅವನು ಏನು ದರೋಡೆ ಪ್ರಕರಣ ಆಯ್ತಲ್ಲ, ಮಹಿಳೆಯರ ಆಟೋದಲ್ಲಿ ಕರ್ಕೊಂಡು ಹೋಗ್ತಾರ, ಅದರಲ್ಲಿ ಅವನ ಜೊತೆ ಇರ್ತಾನೆ.
ಹಳೆ ಪ್ರಕರಣ ಏನಾದ್ರು?
ಬೇರೆ ಅವನು ಫಸ್ಟ್ ಟೈಮ್ ಅಫೆನ್ಸ್. ಮತ್ತೆ ಈವನ್ ಅವನ ರೋಲ್ ಈ ಮನೆಗಳ ಪ್ರಕರಣಗಳಲ್ಲೂ ವೆರಿಫೈ ಮಾಡ್ತಾರೆ, ಅದರಲ್ಲಿ ಅವನು ಭಾಗಿಯಾಗಿದ್ದಾನೆ.
ಕಳ್ಳತನ ಬಿಟ್ಟು, ಮನೆ ಕಳ್ಳತನ ಬಿಟ್ಟು ರಾಬರಿಗೆ ಯಾಕೆ ಇಳಿದ್ರು?
ಅವ್ರು ಬೇಸಿಕಲಿ ಅದೇ ಕೂಲಿ ಕೆಲಸ ಮಾಡೋಂಥವ್ರು, ಡೇ ವೇಜ್ ಲೇಬರ್ಸ್ ಇದ್ದಾರೆ. ಆ ಮಹಿಳೆ ಚಿನ್ನಾಭರಣ ಇಟ್ಕೊಳ್ಳೋ ಒಂದು ಧರಿಸಿರೋದು ನೋಡ್ತಾರೆ. ಸೊ ಸಡನ್ ಆಗಿ ಅವ್ರಿಗೆ ಪ್ಲಾನ್ ಮಾಡ್ತಾರೆ, ಕರ್ಕೊಂಡು ಹೋಗಿ ಏನು ಅಂಡರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಅಲ್ಲಿ ಪ್ಲಾಸ್ಟರ್ ಕೆಲಸ ಮಾಡ್ತೀವಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅದರಲ್ಲಿ ಒಬ್ಬ ಆರೋಪಿ ಏನ್ ಮಾಡ್ತಾನೆ, ಏನು ಮಟೀರಿಯಲ್ಸ್ ಬೇಕು ಕನ್ಸ್ಟ್ರಕ್ಷನ್ ತರ್ತೀನಿ ಅಂತ ಸೈಡಿಗೆ ಹೋಗಿ ಅವರಿಗೆ ಮಿಸ್ಗೈಡ್ ಮಾಡ್ತಾನೆ, ಬೇಸಿಕಲಿ ಅಟೆನ್ಷನ್ ಡೈವರ್ಷನ್ ಮಾಡ್ತಾನೆ. ಇನ್ನೊಬ್ಬ ಆರೋಪಿ ಹೆದರ್ಸಿ ಅವ್ರ ಹತ್ರ ಇರುವ ಚೈನನ್ನ ಕಸ್ಕೊಂಡ್ಬಿಡ್ತಾನೆ.
ಏನ್ ಸರ್, ಅಫ್ಜಲ್ಪುರದ ಮಲ್ಲಪ್ಪ, ಈ ಇಂಡಿಯನ್ ಸಂತೋಷ ಯಾರು ಏನು ಸರ್ ಇದು? ಏನು
ಇಲ್ಲಿ ಇಬ್ರು ಕನ್ಸ್ಟ್ರಕ್ಷನ್ ವರ್ಕರ್ಸ್ ಸರ್.
ಇಲ್ಲೇ ಅಂದ್ರೆ ಇವ್ರದೇ ನಿಮ್ ಗೇಮು ಆ ಥರ ಏನಾದ್ರು?
ಇಲ್ಲ, ಅಂಡರ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಇದ್ದಾರೆ, ಡೈಲಿ ವೇಜ್ ಲೇಬರ್ಸ್ ತರ. ಸೊ ಅವಾಗ ಇವ್ರಿಗೇನು ದುಂದು ಖರ್ಚಿಗೆ ಏನು ದುಡ್ಡು ಬೇಕಾಗುತ್ತೆ, ಅವಾಗ ಈ ದಾರಿಗೆ ಬೀಳ್ತಾರೆ.
ಈಗ ರಾತ್ರಿ ಕಳ್ಳತನದ ಮೋಡ ಏನು ಸರ್? ಏನು ಬೀಗ ಹಾಕಿದ ಮನೆಗಳ ಅಥವಾ ಬೀಗ ಹಾಕಿದ ಮನೆಗಳನ್ನ ಹುಡುಕ್ತಿದ್ದಾರೆ ಯಾಕೆ?
ಈ ಏನು ಪ್ಯಾಡ್ಲಾಕ್ ಬರ್ತದೆ ನಮ್ಮ ಹಳೆ ಬೀಗ ಹಾಕಿರುವಂತ ಮನೆಗಳನ್ನ ಟಾರ್ಗೆಟ್ ಮಾಡುವಂಥದ್ದು ಮತ್ತು ಅವುಗಳನ್ನ ಬ್ರೇಕ್ ಮಾಡಿ ಅಪಹರಣ ಮಾಡುವಂಥದ್ದು.
ಐದೇ ಪ್ರಕರಣ ಆದ್ರೆ ಮತ್ತೆ ಯಾವಾಗ? ಐದು ಬಿಟ್ಟು ಏನಾದ್ರು ಸದ್ಯಕ್ಕೆ ಐದು.
ಇಲ್ಲಿಯವರೆಗೆ ತಿಳಿದ ಪ್ರಕಾರ 5 ಪ್ರಕರಣಗಳು ತಿಳಿದು ಬಂದಿದೆ. ಮೊದಲು ಅವನು ಯಾವ ರೀತಿ ಅಂದ್ರೆ ಗ್ರೇಡೆಡ್ ಅಪ್ರೋಚ್ ಇದೆ. ನೀವು ನಾವು ನೋಡಿದ್ರೆ ಅವನ ಹಿನ್ನೆಲೆ ಒಂದು ಅಫ್ಜಲ್ಪುರದಲ್ಲಿ ಬೈಕ್ ಥೆಫ್ಟ್ ಇದೆ, ಆಮೇಲೆ ರೈಲ್ವೆ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಥೆಫ್ಟ್ ಇದೆ, ಬೇಸಿಕಲಿ ಪಿಕ್ ಪಾಕೆಟ್, ಏನು ಪ್ಯಾಸೆಂಜರ್ಸ್ ಬ್ಯಾಗ್ಸ್ ಇರುವಂಥದ್ದು, ವ್ಯಾಲ್ಯೂಯಬಲ್ಸ್ ಕಳ್ತನ ಮಾಡುವಂಥದ್ದು.
ಅಲ್ಲಿ ಎಷ್ಟು ಪ್ರಕರಣ ಇದೆ ಸರ್? ಅಫಜಲ್ಪುರ?
ಅಫ್ಜಲ್ಪುರದಲ್ಲಿ ಒಂದಿದೆ.
ಅಫಜಲ್ಪುರ ಒಂದು, ರೈಲ್ವೆ
ಆಮೇಲೆ ಅಫ್ಜಲ್ಪುರದಲ್ಲಿ ಒಂದು ಪ್ರಿವೆಂಟಿವ್ ಆಕ್ಷನ್ ರಿಪೋರ್ಟ್ ಇದೆ, PR case ಇದೆ. ಸೊ ಟೋಟಲ್ 3 ಕೇಸ್, ಅದರಲ್ಲಿ ಅಪರಾಧ ಮಾಡಿರುವಂಥದ್ದು 2 ಮತ್ತು ಮುಂಜಾಗ್ರತೆ ಪ್ರಕರಣ 1.
ಸರ್, ಇವ್ರು ಪತ್ತೆ ಹಚ್ಚಲಿಕ್ಕೆ ಏನು ಪ್ರಮುಖ ಸಾಕ್ಷಿ ಸರ್?
ಹೇಳಿದೆ ಮೇಡಮ್, CCTV clue ಸಿಕ್ಕಿತ್ತು ನಮಗೆ.
ಇದು ಎಲ್ಲ ವಾಸ ಮಾಡ್ತಾರೆ ನಗರದಲ್ಲಿ? ನಗರದಲ್ಲಿ ಎಲ್ಲಿ ಇರ್ತಿದ್ರು?
ಶಾಬಾದ್ ರೋಡ್ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಬಾಡಿಗೆ ಮನೆ ಇಟ್ಕೊಂಡಿದ್ದಾರೆ, ಅಲ್ಲಿ ವಾಸ ಮಾಡ್ತಾರೆ.
ಸರ್, ಈಗ ಲಾಸ್ಟ್ ಟೈಮ್ ಸಂಪತ್ಪುರ್ನಲ್ಲಿ ಅವರು ಎರಡು ಮರ್ಡರ್ ಆದ್ರು. ಸೇಮ್ ಇದೇ ಇನ್ಸಿಡೆಂಟ್. ಏನಂದ್ರೆ ಈಗ ಕೆಲ್ಸಕ್ಕೆ ನಿಂತಿರೋ ಹೆಣ್ಮಕ್ಳೆಲ್ಲ ಕರ್ಕೊಂಡು ಹೋಗಿ ಹಂಗೆ ಮಾಡಿರೋದು. ಲಾಸ್ಟ್ ಟೈಮ್ I think ನೀವು ಅಲ್ಲೇನೋ CC ಕೂರಿಸ್ಬೇಕು, ಒಂದೇನೋ ರಿಜಿಸ್ಟರ್ ಮಾಡಿಸ್ಬೇಕು, ಅದೇನೋ ಮಾಡಬೇಕು, ಕಾರ್ಪೊರೇಷನ್ದವರು ನೀವು ಎಲ್ಲ ಕೂಡ ಮಾಡ್ತೀರಿ ಅಂತಂದ್ರೆ, ಬಟ್ ಅದೇನೋ ಆದಂಗಿಲ್ಲ ಸರ್. ಕಾರ್ಯಕ್ಕೆ ಏನಾದರೂ ನೋಡ್ಬೇಕು.
ಅಲ್ಲ, ಅದು ನಾನು ಒಪ್ತೀನಿ, ಅದರಲ್ಲಿ ಇನ್ನೂ ಮಾಡಬೇಕಾಗಿದ್ದು ಬಹಳ ಇದೆ. ಈಗ ನಾವು ಕಾರ್ಪೊರೇಷನ್ ಆಫೀಸರ್ಸು ಮತ್ತು ಲೇಬರ್ ಡಿಪಾರ್ಟ್ಮೆಂಟ್ನವ್ರಿಗೆ ಆಲ್ರೆಡಿ 2-3 ಸಲ ಸಂಪರ್ಕ ಮಾಡಿದ್ದೀವಿ. ಅಲ್ಲಿ ಒಂದು ಇನ್ಸ್ಟಿಟ್ಯೂಷನಲ್ ಮೆಕ್ಯಾನಿಸಮ್ ಹಾಕ್ಲಿಕ್ಕೆ ಇನ್ನೂ ಆಗಿಲ್ಲ. ಬಟ್ ನಮ್ಮ ಪೊಲೀಸ್ ಏನಿದೆ ಆ ಟೈಮಲ್ಲಿ ಪೊಲೀಸ್ ಪ್ರೆಸೆನ್ಸ್ ಮಾತ್ರ ಹೆಚ್ಚಿಗೆ ಮಾಡಿದ್ದೀವಿ. ಏನು ಇವರು ಲೇಬರ್ಸ್ ಎಲ್ಲ ಬರ್ತಾರೆ, both male and female labours ಎಲ್ಲ ಅಲ್ಲಿ ಬಂದು ನಿಂತಿರ್ತಾರೆ, ಅಂತ ಪ್ಲೇಸ್ಗಳನ್ನು ನಾವು ಐಡೆಂಟಿಫೈ ಮಾಡಿದ್ದೀವಿ. ಈಗ ನಮ್ದು MAT cross ಇರ್ಬೋದು, ರೈಲ್ವೆ ಸ್ಟೇಷನ್ ಹತ್ರ ಇರ್ಬೋದು, ಓಂ ನಗರ ಗೇಟ್ ಇರ್ಬೋದು, ರಾಮ ಮಂದಿರ್ ಸರ್ಕಲ್ ಇರ್ಬೋದು, ಅವು ಪ್ಲೇಸ್ಗಳನ್ನೆಲ್ಲ ಗುರುತಿಸಿದ್ದೀವಿ. ಅಲ್ಲಿ ಏನು CCTV ಇರುವಂಥದ್ದು ಫಂಕ್ಷನಿಂಗ್ ಬಗ್ಗೆ ಚೆಕ್ ಮಾಡ್ತಾ ಇದ್ದೀವಿ ಮತ್ತು ನಮ್ಮ ಪೊಲೀಸ್ ಪ್ರೆಸೆನ್ಸ್ ಚೆಕ್ ಮಾಡ್ತಾ ಇದ್ದೀವಿ. ಅಧಿಕೃತವಾಗಿ ಇನ್ಸ್ಟಿಟ್ಯೂಷನಲ್ ರಿಜಿಸ್ಟರ್ಡ್ ಆಗಿರುವಂಥದ್ದು ಅದ್ರ ಬಗ್ಗೆ ಮಾತಾಡಿದ್ದೀವಿ ಕಾರ್ಪೊರೇಷನ್ ಮತ್ತು ಲೇಬರ್ ಡಿಪಾರ್ಟ್ಮೆಂಟ್ಗೆ. ಅದು ಇನ್ನೂ ಮಾಡಬೇಕಾಗಿದೆ, ಅದನ್ನು ಪರ್ಸ್ಯೂ ಮಾಡ್ತೀವಿ.
ಈ ದುಂದು ವೆಚ್ಚ ಅಂತ ಹೇಳಿ ಬೇರೆ ಕಡೆ ಹೋಗಿ ಮನೆ ಯಾರಾದ್ರು ಆರೋಪಿ ಇನ್ಸ್ಪೆಕ್ಟ್ ಆಗ್ತಿದ್ದ ಇದ್ರು ಹೋಗಿ ಈ ತರ ಏನಾದ್ರು
ಇದರಲ್ಲಿ ಇವನಿಗೆ ಒಬ್ಬ ಹುಡುಗಿ ಲಿವ್ ಇನ್ ರಿಲೇಷನ್ ಇರುವಂತ ಒಂದು ಹುಡುಗಿ ಇದ್ದಾರೆ. ಅಲ್ಲಿ ಬೇಕಾದ ದುಡ್ಡಿನ ಖರ್ಚಿನ ಬಗ್ಗೆ ಯತ್ನ ಮಾಡ್ತಾರೆ.
ಹುಡುಗಿಗೋಸ್ಕರ ಖರ್ಚು ಮಾಡೋಕ್ಕೆ ಕಳ್ಳತನ ಮಾಡ್ತಿದ್ದ.
One of the reason.
Sir, ಈಗ ಲಾಸ್ಟ್ ಒನ್ ವೀಕಿಂದ ಹಗಲು ಮನೆಗಳನ್ನ ಜಾಸ್ತಿ ಐತಿ. ನೀವು ಪತ್ತೆ ಕಾರ್ಯ ಮಾಡ್ಲಿಕ್ಕೆ ಓಕೆ, ಬಟ್ ಈಗ ಸ್ಲೋ.
ಈಗ ಕಳ್ಳತನಗಳ ಪ್ರಕರಣಗಳು ಕಡಿಮೆ ಆಗಿದೆ. ಈಗ ಪತ್ತೆ ಮಾಡುವಂತ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತದೆ.
ಲಾಸ್ಟ್ ಒಂದು 3-4 ಆಗಿದೆ ಸರ್ ಹಗಲು ಮನೆಗಳು.
ಅದನ್ನೇ ಹೇಳ್ತಾ ಇರೋದು ಮೇಡಮ್. ಏನಿತ್ತು ಅಂತಂದ್ರೆ ಇನ್ ಬಿಟ್ವೀನ್ ಕೆಲವು ನಾನು ಹೇಳಿದೆ ನಿಮಗೆ, ಏನು ಆಗಸ್ಟ್, ಅಕ್ಟೋಬರ್, ಸೆಪ್ಟೆಂಬರ್ ಆ ಮಂತ್ಗಳಲ್ಲಿ ಸ್ವಲ್ಪ ಜಾಸ್ತಿ ಆಗಿತ್ತು. ಆಮೇಲೆ ನಾವು ಈಕ್ವಲ್ ಆಗಿ ಪ್ರಿವೆನ್ಷನ್ಗೂ ನಾವು ಒತ್ತನ್ನು ನೀಡಿದ್ವಿ. ಕಳೆದ ವಾರ ನೀವು ನೋಡಿದ್ರಿ, ಸೌತ್ ಸಬ್ ಡಿವಿಷನ್ ಪ್ರಕರಣಗಳು ಪತ್ತೆ ಆಗಿದೆ, ಅಶೋಕ್ ನಗರ ಇರ್ಬೋದು, ಆರ್ಜಿ ನಗರ ಇರ್ಬೋದು. ಅದೇ ರೀತಿ ನಿಮಗೆ ಲಾಸ್ಟ್ ಟೈಮ್ ಹೇಳಿದ್ದೆ, ಇನ್ನೂ ಕೆಲವು ತನಿಖೆ ಪ್ರಕ್ರಿಯೆ ಜಾರಿಯಲ್ಲಿದೆ ಅಂತ. ಅವಾಗ ಉಲ್ಲೇಖ ಮಾಡಿದ್ದು ಇದ್ರ ಬಗ್ಗೆನೇ. ನಾವು ಈಗ ಕೆಲವು ಪ್ರಕರಣಗಳ ತನಿಖೆಯಲ್ಲಿದ್ದಾಗ ಕೆಲವು ನಮ್ಗೆ ಏನು ಕುರುಹುಗಳು ಸಿಗ್ತವೆ, ಅದರ ಮೇರೆಗೆ ನಾವು ಪತ್ತೆ ಕಾರ್ಯ ಮಾಡ್ತಾ ಇದ್ದೀವಿ. ಈ ಆರೋಪಿ ನಾನು ನಿಮ್ಗೆ ಹೇಳ್ತಾ ಇದ್ದೆ, ಗ್ರೇಡೆಡ್ ಅಪ್ರೋಚ್ ಯಾವ ರೀತಿ ಅಂತಂದ್ರೆ ಬೈಕ್ ಥೆಫ್ಟ್ ಆಯಿತು, ಆಮೇಲೆ ಟ್ರೈನಲ್ಲಿ ಬ್ಯಾಗ್ ಥೆಫ್ಟ್ ಮಾಡುವಂಥದ್ದು, ನೆಕ್ಸ್ಟ್ ಮನೆ ಕಳ್ಳತನ ಮಾಡುವಂಥದ್ದು, ಅದರದ್ದು ನೆಕ್ಸ್ಟ್ ಗ್ರೇಡೆಡ್ ಅಪ್ರೋಚ್ ಇರುವಂಥದ್ದು ರಾಬ್ರಿ. ಎಷ್ಟು ಡೆಸ್ಪರೇಟ್ ಆಗ್ತಾರೆ ದುಡ್ಡಿಗೆ, ಆ ರೀತಿ ಹೀನಸ್ ಕ್ರೈಮ್ ಅಪರಾಧ ಮಾಡ್ತಾರೆ.
ಈ ಐದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಅಥವಾ ಏನಾದರೂ ಫಿಕ್ಸ್ ಆಗಿದೆ?
ಸೊ
ಎಸ್ಪೆಷಲಿ ಮನೆಗಳನ್ನ
Nearly 70 to 80% of property recovery ಆಗಿದೆ. ಅದು ಲೋಕಲ್ ಅಗಸಾಲಿ ಅವ್ರ ಹತ್ರ ಮಾರಿದ್ದಾರೆ. ಏನು ಲಿವ್ ಇನ್ ರಿಲೇಷನ್ ಅಂತ ಹುಡುಗಿ ಹೇಳ್ತಾ ಇದ್ವಿ, ಅವ್ರ ಮುಖಾಂತರ ಮಾರಿರುವಂಥದ್ದು. ಅದು ಮಾರಿಸಿ ಏನು ಕಳ್ಳರಿಗೆಲ್ಲ ಇದು ಮಾಡಿದ್ರು, ಅದನ್ನ ರಿಕವರಿ ಮಾಡಿದ್ದಾರೆ.
ಸಾಲಿನ ಏನಾದರೂ ಪ್ರಕರಣ
ಅವ್ರು ವಿಟ್ನೆಸ್ ಮಾಡ್ಕೊಂಡಿದ್ದಾರೆ.
ಸರ್, ಸಬ್ ಅರ್ಬನ್ ಲಿಮಿಟ್ಸಲ್ಲಿ ಆಳಂದ್ ಚೆಕ್ ಪೋಸ್ಟ್ ಹತ್ರನೇ ಭಾಳಷ್ಟು ಸರಗಳ್ಳತನ ಆಗಿದೆ. ಅದು ಇನ್ನೂ ಪತ್ತೆ ಆಗಿಲ್ಲ.
ಯಾವ ವರ್ಷ ಮೇಡಮ್?
ಇದೆ ಸರ್, ಒಂದು 4-5 ಮಂತ್ಸ್ ಬ್ಯಾಕ್ ಇನ್ನೂವರೆಗೂ ಪತ್ತೆ ಆಗಿಲ್ಲ ಸರ್.
ಸಬ್ ಅರ್ಬನ್ ಲಿಮಿಟ್ಸ್ ಅಲ್ಲಿ ಸರಗಳ್ಳತನ ಆಗಿಲ್ಲ,
ಆಳಂದ್ ಚೆಕ್ ಪೋಸ್ಟ್ ಹತ್ರನೇ ಸರ್ ಪರ್ಟಿಕ್ಯುಲರ್ಲಿ ಆಗಿದೆ ಸರ್.
ಯಾವುದು ರಿಪೋರ್ಟ್ ಆಗಿಲ್ಲ. ಯಾವ ಪ್ರಕರಣಗಳು ರಿಪೋರ್ಟ್ ಆಗುತ್ತೆ ಅದ್ರ ಬಗ್ಗೆ ಕೂಡ ನಾವು ಮಾತಾಡಬೇಕಾಗುತ್ತೆ. ಯಾವುದೇ ರೀತಿ ಈಗ ದರೋಡೆ ಮಾಡುವಂಥದ್ದು ಇರ್ಬೋದು, ಮನೆಗಳತನ ಇರ್ಬೋದು, ಏನೇ ಪ್ರಕರಣಗಳಾದರೆ ಈವನ್ ವೆಹಿಕಲ್ ಥೆಫ್ಟ್ ಆದರೂ ಕೂಡ ಸಾರ್ವಜನಿಕರು ತಕ್ಷಣ ಪೊಲೀಸರಿಗೆ ಬಂದು ದೂರ ನೀಡಬೇಕು ಅಂತ ವಿನಂತಿ ಮಾಡ್ಕೊತಾ ಇದ್ದೀವಿ. 112 ಕರೆ ಮಾಡುವಂಥದ್ದಾಗುವಂಥದ್ದು ಮತ್ತು ದೂರನ್ನು ನೀಡುವಂಥದ್ದು. ಅದು ನೀಡಿದಾಗ ನಮಗೆ ಏನಾಗುತ್ತೆ, ಈ ಅಪರಾಧಗಳ ಬಗ್ಗೆ ಮತ್ತು ಅಪರಾಧಿಗಳ ಬಗ್ಗೆ ಸಾಕ್ಷ್ಯ ಕಲೆ ಹಾಕಲಿಕ್ಕೆ ಸಾಧ್ಯ ಆಗುತ್ತೆ. ಅವರ ಬಂಧನದಿಂದ ಅವರಿಂದ ಆಗುವಂತ ಮತ್ತಿತರರಿಗೆ ಬೇರೆಯವರಿಗೆ ಆಗುವಂತ ಅಪರಾಧಗಳನ್ನು ಕೂಡ ನಾವು ತಡೆಗಟ್ಟಲಿಕ್ಕೆ ಸಾಧ್ಯ ಆಗುತ್ತೆ.
ಇಲ್ಲ ಸರ್, ಇವತ್ತು ಇದು ಉಳಿದಂಗೆ ಈ ಸಬರ್ಬನಲ್ಲಿ ಅದು ಆಳಂದ್ ಎಲೆಕ್ಷನ್ ಸಂದರ್ಭದಲ್ಲಿ ಒಂದು ಗಲಾಟೆ ಆಗಿದೆ. ಯಾರಾದರೂ FIR ಇದೆ ಅಥವಾ ಏನಾದರೂ ಅದನ್ನು?
ಇಲ್ಲಿವರೆಗೆ ದೂರು ಕೊಟ್ಟಿಲ್ಲ, ವಿಳಂಬವಾಗಿ ಕೊಟ್ಟಿದ್ದಾರೆ ಅಂತ ಮೊನ್ನೆ ನಿನ್ನೆ ಲೇಟ್ ನೈಟ್ ಕೊಟ್ಟಿದ್ದಾರೆ ಸ್ಥಳೀಯ ಪೊಲೀಸರಿಗೆ. ಅವ್ರ ಬಗ್ಗೆನೂ ನಾವು ಯಾರು ಎಲೆಕ್ಷನ್ ಮಾಡ್ತಾ ಇದ್ದಾರೆ ಅವರಿಗೂ ಕೂಡ ನಾವು ಸಂಬಂಧಪಟ್ಟ ಇಲಾಖೆಯವರಿಗೆ ಬರಿತೀವಿ. ಅಡ್ವಾನ್ಸ್ ಪೊಲೀಸರಿಗೆ ಇಂಟಿಮೇಷನ್ ಮಾಡಬೇಕಾಗುತ್ತೆ, ಶಾರ್ಟ್ ನೋಟಿಸಲ್ಲಿ ಮಾಡುವಂಥದ್ದು ಮತ್ತು ಅದರಲ್ಲಿ ಏನು ಮಿಸ್ಟೇಕ್ ಆಗಿದೆ ಅದ್ರ ಬಗ್ಗೆ ಕೂಡ ಅವರು ಸಂಬಂಧಪಟ್ಟ ಇಲಾಖೆಯವರಿಗೆ ನಾವು
ಸರ್, ಇದರಲ್ಲಿ ಸಂತೋಷ್ ಇಂಡಿಯನ್ ಅವ್ರನ್ನ ಬಂಧನ ಆಗಿಲ್ಲ ಸರ್?
ಆಗಿದೆ, ಇಬ್ಬರಿಗೂ ಬಂಧನ ಆಗಿದೆ.
ಇಬ್ರು.
ಅವನ ಪಾತ್ರ ದರೋಡೆ ರಾಬರಿ ಕೇಸ್ ಏನಿದೆ ಅದರಲ್ಲಿದೆ. ಇವನ ಒಂದನೇ ಆರೋಪಿದು ರಾಬರಿ ಪ್ಲಸ್ ಮನೆಗಳನ್ನ ಪ್ರಕರಣ.
ಸರ್, ಸಂತೋಷ ಆರ್ಯ.
University police station inspector Chandrashekhar Tigadi ಮತ್ತು ಅವರ ಟೀಮ್ ACP suburban ಅವರ ಮಾರ್ಗದರ್ಶನದಲ್ಲಿ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ರಾಬರಿ ಕೇಸ್ ವರದಿಯಾಗಿತ್ತು. ಅದರಲ್ಲಿ ಏನಂತಂದ್ರೆ, ಏನು ಈ ಡೈಲಿ ವೇಜ್ ಲೇಬರ್ ಇರ್ತಾರೆ, ಕೆಲಸಕ್ಕೆ ಹೋಗೋ ಮಹಿಳೆಯನ್ನ ಆಟೋದಲ್ಲಿ ಕರ್ಕೊಂಡೋಗಿ ಪ್ಲಾಸ್ಟರಿಂಗ್ ಕೆಲಸ ಇದೆ, ಹೌಸ್ ಕನ್ಸ್ಟ್ರಕ್ಷನ್ ಕೆಲಸ ಇದೆ ಅಂತ ಹೇಳಿ ಆಟೋದಲ್ಲಿ ಕರ್ಕೊಂಡೋಗಿ ಅವರ ಹತ್ರ ಇರೋ ಒಂದು ಚೈನನ್ನು ಕಸ್ಕೊಂಡು ಪರಾರಿಯಾಗಿರ್ತಾರೆ. ಅದನ್ನ 112 ಕರೆ ಮಾಡಿರ್ತಾರೆ. ಮತ್ತು ನಮ್ಮ ಏನು ಇವರು ಎಲ್ಲಿಂದ ಆಟೋ ಹಚ್ಕೊಂಡಿದ್ರು, ಓಂ ನಗರ್ನಿಂದ ರಾಮ ಮಂದಿರ ಸರ್ಕಲ್ ಇರ್ಬೋದು, ರಾಮ ಮಂದಿರ ಸರ್ಕಲ್ನಿಂದ ವಾಜಪೇಯಿ ಬಡಾವಣೆ ಅಲ್ಲಿವರೆಗೆ ಹೋಗಬೇಕಾದ್ರೆ ಎಲ್ಲ ಕಡೆ CCTV ಪರಿಶೀಲನೆ ಮಾಡಿದ್ದಾರೆ. ಕೆಲವು ಕಡೆ ನಮಗೆ ಖಚಿತವಾದ ಮತ್ತು ತುಂಬ ಉತ್ತಮ ಗುಣಮಟ್ಟದ CCTV ದೊರೆತ ಹಿನ್ನೆಲೆಯಲ್ಲಿ ಆರೋಪಿಗಳ ಬಗ್ಗೆ ಮಾಹಿತಿ ಕಲೆ ಹಾಕಲಿಕ್ಕೆ ಸಾಧ್ಯ ಆಗಿದೆ ಮತ್ತು ಅದರ ಒಂದು ತನಿಖೆಯ ಏನು ಪ್ರಯತ್ನದಿಂದ ಎರಡು ಜನ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಬಂಧಿತರಾದವರ ಹೆಸರು ಕಲ್ಲಪ್ಪ ಅಲಿಯಾಸ್ ಸಂಜು ಅಂತ, ಇನ್ನೊಬ್ಬನು ಅವನ ಸ್ನೇಹಿತ ಸಂತೋಷ್ ತಂದೆ ಶಂಕರಪ್ಪ ಅಂತ. ಒಬ್ಬನು ಮೊದಲನೇ ಆರೋಪಿ ಅಫ್ಜಲ್ಪುರದವನು, ಎರಡನೇ ಆರೋಪಿ ಪಕ್ಕದ ಜಿಲ್ಲೆ ಇಂಡಿಯವನಾಗಿದ್ದಾರೆ. ಇದರಲ್ಲಿ ಏನು ಮೊದಲನೇ ಆರೋಪಿ ಇದ್ದಾನೆ, ಇವನ ಮೇಲೆ ಹಳೆಯ ಎರಡು ಕಳ್ಳತನ ಪ್ರಕರಣಗಳಿದ್ದಾವೆ ಮತ್ತು ಅವನ ಮೇಲೆ ಸನ್ನಡತೆ ಆಧಾರಕ್ಕೋಸ್ಕರ ಮುಚ್ಚಳಿಕೆಯನ್ನು ಕೂಡ ಅಫ್ಜಲ್ಪುರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಬರ್ಕೊಂಡಿದ್ದಾರೆ. PR ಕೂಡ ಅವನ ಮೇಲೆ ಹಾಕಿದ್ದಾರೆ. ಇವರಿಬ್ಬರ ಒಂದು ಬಂಧನದಿಂದ ಮತ್ತು ಇವರು ಏನು ಬಂಧನ ಆದ ನಂತರ ವಿಸ್ತೃತವಾದ ವಿಚಾರಣೆಯಿಂದ ಏನು ಮೊದಲನೇ ಆರೋಪಿ ಇದ್ದಾನೆ, ಇವನು ಏನು ಅವನ ದಿನನಿತ್ಯದ ದುಂದು ಖರ್ಚಿದೆ, ಅದಕ್ಕೋಸ್ಕರ ಈ ರಾಬರಿ ಮಾಡುವಂಥದ್ದು ಮತ್ತು ಕಳ್ಳತನ ಮಾಡುವಂಥದ್ದು ರೂಢಿಗತ ಆಗಿರುವಂಥದ್ದು. ಅದರ ಜೊತೆಗೆ ಅವನು 5 ಇತರೆ ಮನೆಗಳತನ ಪ್ರಕರಣಗಳಲ್ಲಿ ಕೂಡ ಭಾಗಿಯಾಗಿರೋದು ತಿಳಿದು ಬಂದಿದೆ. ಅದರಲ್ಲಿ ಎಲ್ಲವೂ ಕೂಡ ಏನು ಇತ್ತೀಚೆಗೆ ಏನು ಆಗಸ್ಟ್ ತಿಂಗಳಲ್ಲಿ 2 ಮನೆಗಳತನ ಪ್ರಕರಣ ಆಗಿತ್ತು, ನೆಕ್ಸ್ಟ್ ಸೆಪ್ಟೆಂಬರ್ ಅಲ್ಲಿ ಅಕ್ಟೋಬರ್ ಅಲ್ಲಿ ಒಂದು ಪ್ರಕರಣ ಇದೆ ಮತ್ತು ನವೆಂಬರ್ ಅಲ್ಲಿ 2 ಪ್ರಕರಣ ಇದೆ. ಒಟ್ಟು 5 ಮನೆಗಳತನ, ರಾತ್ರಿ ಮನೆಗಳತನ ಪ್ರಕರಣಗಳು ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ಅಲ್ಲಿ ವರದಿಯಾಗಿದ್ದು, ಅವೆಲ್ಲ ಪ್ರಕರಣಗಳಲ್ಲಿ ಸುಮಾರು 61 ಗ್ರಾಮ್ ಗೋಲ್ಡ್ ಮತ್ತು 680 gram silver, nearly 7,61,000 ರುಪೀಸಷ್ಟು ಬೆಲೆ ಬಾಳುವಷ್ಟು ಚಿನ್ನಾಭರಣಗಳನ್ನು, ಬೆಳ್ಳಿ ಆಭರಣಗಳನ್ನು ವಶಪಡಿಸಿಕೊಳ್ಳುವಲ್ಲಿ ತಂಡ ಯಶಸ್ವಿಯಾಗಿದೆ. ಮತ್ತು ಇದರಲ್ಲಿ ಇನ್ನೊಂದು ಏನಂತಂದ್ರೆ, ನಮಗೆ ತಮಗೆ ತಿಳಿದಿರುವ ಹಾಗೆ ಎಲ್ಲಿ ಅಪರಾಧಗಳು ಆಗಿರವು ಈಗ ಒಂದು ಪ್ರಿವೆನ್ಷನ್ಗೆ ಒತ್ತು ಕೊಡ್ತಾ, ಅದ್ರ ಜೊತೆಗೆ ಪತ್ತೆಗೂ ಕೂಡ ಈಕ್ವಲ್ ಆಗಿ ನಾವು ಒತ್ತನ್ನು ನೀಡ್ತಾ ಇದ್ದೀವಿ. ಅದರ ಹಿನ್ನೆಲೆಯಲ್ಲಿ ಏನು ನಮ್ಮ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಮತ್ತು ಅವರ ತಂಡ ಈ ಆರೋಪಿಗಳನ್ನು ಬಂಧಿಸುವಲ್ಲಿ ಮತ್ತು ಈ ಪ್ರಕರಣಗಳನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರಿಗೆ ಅಭಿನಂದಿಸ್ತಾ ಇದ್ದಾರೆ ಮತ್ತು ಅವರಿಗೆ ಕೂಡ ಪ್ರಶಂಸಾ ಪತ್ರವನ್ನು ಕೂಡ ನೀಡ್ತಾರೆ.